ಹಾಯ್, ನಮಸ್ತೆ, curious kannada ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ನಿನಗಾಗಿ ಪೂರ್ತಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಸಂಚಿಕೆ ಪ್ರಾರಂಭದಲ್ಲಿ ಜೀವ ರಚನಾಗೋಸ್ಕರ ನೆಕ್ಲೆಸ್ ತಗೊಂಡು ಬಂದಿರ್ತಾನೆ. ರಚನೆಗೆ ತುಂಬಾನೇ ಖುಷಿಯಾಗುತ್ತೆ. ಆಗ ರಚನಾ ಹೇಳ್ತಾಳೆ, ಜೀವ ಇದು ನಂಗೋಸ್ಕರ ತಗೊಂಡು ಬಂದ್ರ್ಯಾ? ಇದು ನೋಡಿದ್ರೆ ತುಂಬಾ ಕಾಸ್ಟ್ ಇದಾಗಿದೆ, ಎಲ್ಲಿಂದ ತಗೊಂಡು ಬಂದ್ರಿ, ಎಲ್ಲಿಂದ ಹಣ ಬಂತು ಅಂತ ಕೇಳ್ತಾಳೆ. ಆಗ ಜೀವ ಹೇಳ್ತಾನೆ, ನಾನು ಇನ್ಸ್ಟಾಲ್ಮೆಂಟಲ್ಲಿ ತಗೊಂಡು ಬಂದೆ ಅಂತ ಹೇಳಿ ಜೀವ ಹೇಳ್ತಾನೆ. ಆಗ ರಚನಾ ಹೇಳ್ತಾಳೆ, ಅಲ್ಲ ಜೀವ, ಈ ರೀತಿ ಸಾಲ ಎಲ್ಲ ಮಾಡ್ಕೊಂಡು ಯಾಕೆ ತಗೊಂಡು ಬರಬೇಕಿತ್ತು ಅಂತ ಹೇಳ್ತಾಳೆ. ಅದಕ್ಕೆ ಜೀವ ಹೇಳ್ತಾನೆ, ನಿಂಗೋಸ್ಕರ ನಾನು ಏನು ಮಾಡೋಕ್ಕೂ ರೆಡಿ ಅಂತ ಹೇಳ್ತಾನೆ. ಇನ್ನು ಅವರಿಬ್ರು ತುಂಬಾನೇ ತುಂಟಾಟ ಮಾಡ್ತಾ ಇರ್ತಾರೆ. ಇನ್ನು ಈ ಕಡೆ ರಾಣ ರೂಮಲ್ಲಿ ಇರ್ತಾನೆ. ಕಪಿಲ್ ಹೋಗಿ ದೇವಿನ ರೂಮಿಗೆ ಕರ್ಕೊಂಡು ಬರ್ತಾನೆ. ದೇವಿ ಹೇಳ್ತಾಳೆ, ಏನ್ ರಾಣ, ಕಪಿಲ್ನ ಹತ್ರ ನನ್ನನ್ನು ಕರ್ಕೊಂಡು ಬಾ ಅಂತ ಹೇಳಿದ್ಯಲ್ಲ, ಏನ್ ವಿಷಯ ಅಂತ ಹೇಳ್ತಾಳೆ. ಆಗ ರಾಣ ಹೇಳ್ತಾಳೆ, ನೋಡ್ ದೇವಿ, ನೀನೇ ಹೇಳಿದ್ದಿ ತಾನೆ ಜೀವನ ಈ ಮನೆಯಿಂದ ಹೊರಗೋಗ್ಲಿಕ್ಕೆ ನೀನ್ ನನ್ಗೆ ಹೆಲ್ಪ್ ಮಾಡ್ತೀಯಾ ಅಂತ ಹೇಳ್ತಾನೆ. ಅವಾಗ ದೇವಿ ಹೇಳ್ತಾಳೆ, ಹೌದು, ಅದ್ರಲ್ಲಿ ನಿಂಗೆ ಡೌಟಾ? ನಾನು ನಿನ್ನೆನೆ ಹೇಳಿದಲ್ವಾ ಆ ಜೀವನ ಮನೆಯಿಂದ ಹೊರಗಾಕ್ಲಿಕ್ಕೆ ನಾನ್ ನಿಮ್ಗೆ ಸಹಾಯ ಮಾಡ್ತೇನಂತ ಅಂತ ಹೇಳ್ತಾಳೆ. ಆವಾಗ ಕಪಿಲ್ ಹೇಳ್ತಾನೆ, ಹೌದು ದೇವಿ, ಮಾಡ್ತೀಯ ಅಂತ ಹೇಳಿದ್ರೆ, ಆದ್ರೆ ಏನ್ ಮಾಡ್ಬೇಕು, ಹೇಗ್ ಮಾಡ್ಬೇಕು, ನಂಗಂತೂ ಒಂದು ಅರ್ಥ ಆಗ್ತಿಲ್ಲ. ನಾನೀಗ ನಮ್ ಕಂಪನಿಯಲ್ಲಿ ಸೇಲ್ಸ್ ಮ್ಯಾನ್ ತರ ಇದ್ದೇನೆ, ಒಂದ್ ಸ್ವಲ್ಪ ಹಣ ಕೇಳಿದ್ರೆ ಹೋಗಿ ಮೊದಲು ಸೇಲ್ಸ್ ಮಾಡಂತ ಹೇಳ್ತಾನೆ. ಇನ್ನು ಹೀಗೇನೆ ಬಿಟ್ರೆ ನಾವಂತೂ ಬೀದಿಗೆ ಬರ್ತೇವೆ ಅಂತ ಹೇಳಿ ಕಪಿಲ್ ಹೇಳ್ತಾನೆ. ಇನ್ ರಾಣಾನು ಹೇಳ್ತಾನೆ, ಹೌದು, ನಾವ್ ಹೇಗಾದ್ರೂ ಮಾಡಿ ಆ ಜೀವನಿಗೆ ಬುದ್ಧಿ ಕಲಿಸ್ಲೇಬೇಕು, ಆದ್ರೆ ಏನ್ ಮಾಡೋದಂತ ಗೊತ್ತಾಗ್ತಿಲ್ಲ ದೇವಿ, ನೀನೇ ಒಂದು ಪ್ಲಾನ್ ಹೇಳು ಅಂತ ಹೇಳ್ತಾಳೆ. ಆವಾಗ ದೇವಿ ಹೇಳ್ತಾಳೆ, ಯಾವ ರೀತಿ ಪ್ಲಾನ್ ಮಾಡ್ಬೇಕಂದ್ರೆ ಅವನು ಮುಖ ಹೊತ್ಕೊಂಡು ಎಲ್ಲಿಗೂ ಹೋಗ್ಬಾರ್ದು, ಆ ರೀತಿ ಪ್ಲಾನ್ ಮಾಡ್ಬೇಕು. ಅವನಾಗೆ ಅವನು ಆ ಸೀಟಿಂದ ಇಳಿಬೇಕು, ನನ್ಗೆ ಶ್ರೀವಾರಿ ಜ್ಯುವೆಲರ್ಸ್ ಅವರ ಸವಾಸನೆ ಸಾಕು ಅಂತ ಹೇಳ್ಬೇಕು, ಆ ರೀತಿ ಪ್ಲಾನ್ ಮಾಡ್ಬೇಕು. ನಾವು ಅವನ ಮೇಲೆ ಏನಾದ್ರೂ ಒಂದು ಆರೋಪ ಬರೋ ಹಾಗೆ ಮಾಡ್ಬೇಕು, ಅದು ನಾವೇ ಕೊಟ್ಟಿದ್ದಂತನೂ ಗೊತ್ತಾಗ್ಬಾರ್ದು, ಆ ರೀತಿ ಮಾಡ್ಬೇಕು ಅಂತ ಹೇಳ್ತಾಳೆ. ಆಗ ರಾಣ ಹೇಳ್ತಾನೆ, ಹಾಗಂದ್ರೆ ಏನ್ ದೇವಿ, ಸ್ವಲ್ಪ ಅರ್ಥ ಆಗೋಗ್ ಹೇಳು ಅಂತ ಹೇಳ್ತಾನೆ. ಆವಾಗ ದೇವಿ ಹೇಳ್ತಾನೆ, ನೋಡ್ ರಾಣ, ಅವನ ಮೇಲೆ ಆಪಾದನೆ ಬರ್ಬೇಕು, ಅದು ನಾವು ಕೊಡ್ಬಾರ್ದು, ಬೇರೆಯವರು ಅಂದ್ರೆ ಅನಾಮಧೇಯ ಹೆಸರಿನಲ್ಲಿ ಅವನ ಮೇಲೆ ಕಂಪ್ಲೇಂಟ್ ಕೊಡ್ಬೇಕು, ಅವನ ಮೇಲೆ ಆರೋಪ ಬರುವಾಗ ಮಾಡ್ಲೇಬೇಕು ಅಂತ ಹೇಳ್ತಾಳೆ. ಆಗ ರಾಣ ಹೇಳ್ತಾನೆ, ಹಾಗಂದ್ರೆ ಏನ್ ಮಾಡ್ಬೇಕಂತ ಇದ್ಯಾ ಅಂತ ಹೇಳ್ತಾನೆ. ಆವಾಗ ದೇವಿ ಹೇಳ್ತಾಳೆ, ನಾಳೆ ಏನಾಗುತ್ತೆ ನೀನೇ ನೋಡು ಅಂತ ಹೇಳ್ತಾಳೆ. ಇನ್ನು ಬೆಳಿಗ್ಗೆ ಆಗಿರುತ್ತೆ. ಜೀವ ಶ್ರೀವಾರಿ ಜ್ಯುವೆಲ್ಲರ್ಸಲ್ಲಿ ವರ್ಕ್ ಮಾಡ್ತಾ ಇರ್ತಾನೆ. ಆವಾಗ ಅಲ್ಲಿಗೆ I T officer ಬರ್ತಾರೆ. I T officer ಒಳಗೆ ಬರ್ತಾರೆ. ಆವಾಗ ಜೀವ ಕೇಳ್ತಾನೆ, ಸರ್ ನೀವು ಯಾರು ಸರ್ ಅಂತ ಕೇಳ್ತಾನೆ. ಆವಾಗ I T officer ಹೇಳ್ತಾರೆ, ನಾನು I T officer, ನನ್ನ I D card ನೋಡಿ, ಸದಾನಂದ್ ಅಂತ, ನಿಮ್ಮ ಜ್ಯುವೆಲ್ಲರಿ ಶಾಪನ್ನು ಇವಾಗಲೇ ರೈಡ್ ಮಾಡೋಕ್ಕೆ ಬಂದಿದ್ದೇವೆ ಅಂತ ಹೇಳಿ ನೋಟಿಸ್ ಕೊಡ್ತಾನೆ. ಆವಾಗ ಜೀವ ಹೇಳ್ತಾನೆ, ಅಲ್ಲ ಸರ್, ಸಡನ್ಲಿ ಬರೋದಂದ್ರೆ ಏನರ್ಥ ಸರ್ ಅಂತ ಹೇಳ್ತಾನೆ. ಆವಾಗ I T officer ಹೇಳ್ತಾರೆ, ನಾವು ಬರೋದೇ ಸಡನ್ಲಿ, ನಿಮಗೆ ನಿಮ್ಮ ಮೇಲೆ ನಮಗೆ ಆರೋಪ ಬಂದಿದೆ, ನೀವು ಸ್ಮಗ್ಲಿಂಗ್ ಮಾಡ್ತಿದ್ದೀರಾ, ಇಲ್ಲೀಗಲ್ ಜ್ಯುವೆಲರಿನ ತಗೊಂಡು ಬಂದಿದ್ದೀರಾ ಅಂತ ಹೇಳಿ ನಮಗೆ ಆರೋಪ ಬಂದಿದೆ. ಅದಕ್ಕೋಸ್ಕರ ನಾವು ನಿಮ್ಮ ಈ ಶಾಪನ್ನು ಈಗಲೇ ರೈಡ್ ಮಾಡ್ತೇವೆ. ನೋಡಿ, ಇಲ್ಲಿ ಯಾರೆಲ್ಲ ಕಸ್ಟಮರ್ ಇದ್ದಾರೆ ಅವರೆಲ್ಲ ಹೊರಗೋಗಿ, ಸ್ಟಾಫ್ ಮತ್ತು ಸ್ಟಾಫ್ ಎಲ್ಲರೂ ಇಲ್ಲೇ ಇರಿ. ಅಷ್ಟೇ ಅಲ್ಲ, ನಿಮ್ಮ ಮೊಬೈಲೆಲ್ಲ ಸ್ವಿಚ್ ಆಫ್ ಮಾಡಿ, ಎಲ್ಲ ನಮ್ಗೆ ಕೊಡಿ, ಲ್ಯಾಂಡ್ಲೈನ್ ಕನೆಕ್ಷನ್ ಎಲ್ಲ ತಪ್ಪಿಸಿ ಅಂತ ಹೇಳ್ತಾನೆ. ಇನ್ನು ಆಫೀಸರ್ ಎಲ್ಲರೂ ಸೇರಿ ಆ ಜ್ಯುವೆಲರಿ ಶಾಪನ್ನು ಹುಡುಕಾಡ್ತಾ ಇರ್ತಾರೆ. ಇನ್ನು ಎಲ್ಲ ಜ್ಯುವೆಲರಿಯನ್ನು ನೋಡ್ತಾ ಇರ್ತಾರೆ, ಲೆಕ್ಕಾಚಾರ ಮಾಡ್ತಾ ಇರ್ತಾರೆ. ಇನ್ನು ಈ ಕಡೆ ರಚನಾ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತಾ ಇರ್ತಾಳೆ. ದೇವ್ರೆ, ಇಲ್ಲಿ ಏನು ನಡೀತದೆ ಒಂದು ಅರ್ಥ ಆಗ್ತಿಲ್ಲ. ಈ ಮನೆ ನಿಗೂಢಗಳ ಮನೆ ಆಗಿದೆ, ಒಂದಲ್ಲ ಒಂದು ಸಮಸ್ಯೆ ಬರ್ತಾನೆ ಇದೆ, ಏನು ಮಾಡೋದು ಒಂದು ಅರ್ಥ ಆಗ್ತಿಲ್ಲ. ಆ ದೇವಸ್ಥಾನದಲ್ಲಿ ಯಾರೋ ಹೆಂಗಸು ಕುಣಿತಿದ್ದಾಳೆ, ನಮ್ಮಮ್ಮ ಅವಳಿಗೆ ಹೆದರ್ತಾ ಇದ್ದಾರೆ, ಇದೆಲ್ಲ ಏನರ್ಥ, ಇದಕ್ಕೆಲ್ಲ ಯಾವಾಗ ಪರಿಹಾರ ಸಿಗುತ್ತೆ ದೇವ್ರೆ ಅಂತ ಕೇಳ್ತಾ ಇರ್ತಾಳೆ. ಆವಾಗ ಕೃಷ್ಣ ಹೇಳ್ತಾಳೆ, ಪರಿಹಾರ ಆದಷ್ಟು ಬೇಗ ಸಿಗುತ್ತೆ ಅಂತ ಹೇಳ್ತಾಳೆ. ಆಗ ರಚನಾ, ಯಾರದು, ಯಾರು ಹೇಳಿದ್ದು ಅಂತ ಹೇಳ್ತಾಳೆ. ಆಗ ಕೃಷ್ಣ, ನಾನೇ ಅಮ್ಮ ಅಂತ ಹೇಳ್ತಾಳೆ. ಆಗ ರಚನಾ ಹೇಳ್ತಾಳೆ, ಕೃಷ್ಣ ನೀನು ಈ ರೀತಿ ಹೇಳ್ದೆಯಲ್ಲ, ನಂಗೆ ಸ್ವಲ್ಪ ಪಾಸಿಟಿವ್ ವೈಬ್ ಬಂತು ಅಂತ ಹೇಳ್ತಾಳೆ. ಇನ್ನು ಈ ಕಡೆ ರಾಣ ಮತ್ತೆ ಕಪಿಲ್ ಹೊರಗೆ ನಿಂತಿರ್ತಾರೆ. ನಿಂತು ಹೇಳ್ತಾ ಇರ್ತಾರೆ, ಅಯ್ಯೋ ಜೀವ, ನಿನ್ನ ಪರಿಸ್ಥಿತಿ ಏನಾಯ್ತು ನೋಡು, I T raid ಮಾಡಿಸಿದ್ದು ನಾವೇ, ಆದರೆ ಅದು ನಿಂಗೆ ಗೊತ್ತಾಗಲ್ಲ. ಈಗ ನಿನ್ನ ಪರಿಸ್ಥಿತಿ ಏನಾಯಿತು ಅಂತ ನೋಡು. ನಾನೇ ಕಂಪನಿ ಓನರ್, ನಾನೇ ಸಿ ಇ ಒ ಅಂತ ಕೊಂಡು ಮೆರೆದಾಡ್ತಿದ್ದಿ, ಈಗ ನೋಡು ನೀನಾಗೇ ನೀ ಕಂಪನಿ ಬಿಟ್ಟು ಹೊರಗೋಗ್ಬೇಕು. ಅಷ್ಟೇ ಅಲ್ಲ, ನಿನ್ನ ಮೇಲೆ ಯಾವ ರೀತಿ ಅಪಾದನೆ ಬರುತ್ತೆ ಗೊತ್ತಾ? ನಾಳೆ ಪೇಪರಲ್ಲಿ ಬರುತ್ತೆ, ಶ್ರೀವಾರಿ ಜ್ಯುವೆಲ್ಲರ್ಸ್ ಮೇಲೆ I T ದಾಳಿ, ಇಲ್ಲಿಗಲ್ ಸ್ಮಗ್ಲಿಂಗ್ ಬಿಸ್ನೆಸ್ ಮಾಡಿದ ಜೀವ ಸಂಜೀವ. ಇನ್ನು ನಿನ್ನ ಪರಿಸ್ಥಿತಿ ಏನಾಗುತ್ತೆ ಅಂತ ನೋಡು ಜೀವ, ನಾಳೆ ಎಲ್ಲ ಕಡೆ ಏನು ಸುದ್ದಿ ಬರುತ್ತೆ ಅಂತ ನೋಡು ಜೀವ ಅಂತ ಹೇಳ್ಕೊಂಡು ತುಂಬ ಖುಷಿ ಪಡ್ತಾ ಇರ್ತಾನೆ. ಇನ್ನು ಕಪಿಲ್ ಹೇಳ್ತಾನೆ, ಅಯ್ಯೋ ಅಣ್ಣ, ಇದನ್ನು ಕೇಳೋಕೆ ಇನ್ನು ಎಷ್ಟು ಖುಷಿ ಆಗ್ತಿದೆ, ಇನ್ನು ನಾಳೆ ಪೇಪರಲ್ಲಿ ಇದೇ ರೀತಿ ಬರುತ್ತಾ ಅಣ್ಣ, ನಿನ್ನ ಬಾಯಿಗೆ ವಿಸ್ಕಿ ರಮ್ ಎಲ್ಲ ಹಾಕಬೇಕು, ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ನನಗೆ ಅಂತ ಹೇಳ್ತಾ ತುಂಬಾ ಎಂಜಾಯ್ ಮಾಡ್ತಾ ಇರ್ತಾರೆ. ಇನ್ನು ಈ ಕಡೆ ಆಫೀಸರ್ ಹೇಳ್ತಾರೆ, ನೋಡಿ ಜೀವ, ಇದೆಲ್ಲ ಏನು ನೋಡಿ, ಇಲ್ಲಿ ನೀವು ಪರ್ಚೇಸ್ ಮಾಡಿರೋ ಬಿಲ್ಲಿಗೂ ಸೇಲ್ ಮಾಡ್ತಿರೋ ಬಿಲ್ಲಿಗೂ ಒಂದಕ್ಕೊಂದು ವ್ಯತ್ಯಾಸನೇ ಇರಲ್ಲ. ಪರ್ಚೇಸ್ ಮಾಡಿರೋದು ಸ್ವಲ್ಪ ಇದೆ, ಆದರೆ ಸೇಲ್ ಮಾಡಿರೋದು ಡಬಲ್ ಇದೆ. ಅಂದರೆ ನೀವು ಎಕ್ಸ್ಟ್ರಾ ಪರ್ಚೇಸ್ ಮಾಡಿದ್ದೀರಾ, ಅದರ ಅದರ ಅಮೌಂಟ್ ಎಲ್ಲಿ, ಅದರ ಬಿಲ್ ಎಲ್ಲಿ, ಇದರಲ್ಲಿ ಏನೂ ಇಲ್ಲ, ಏನೋ ಇಲ್ಲಿಗಲ್ ಆಗಿ ಆಗ್ತಾ ಇದೆ, ಏನೋ ಗೋಲ್ಡನ್ನು ಬ್ಲ್ಯಾಕಲ್ಲಿ ಮಾರ್ತಾ ಇದ್ದೀರಾ, ಹೇಳಿ ಇದೆಲ್ಲ ಏನು ಏನು ಅಂತ ಕೇಳ್ತಾನೆ. ಅದೆಲ್ಲ ಮಾಡಿರೋದು ಕಪಿಲ್ ಮತ್ತು ರಾಣ ಆಗಿರ್ತಾನೆ. ಜೀವನಿಗೆ ಅದ್ರ ಬಗ್ಗೆ ಏನೂ ಗೊತ್ತಿರಲ್ಲ. ಆಗ ಜೀವ ಮ್ಯಾನೇಜರ್ ಹತ್ರ ಹೇಳ್ತಾನೆ, ಇದೆಲ್ಲ ಏನು, ಇದರ ಬಿಲ್ಲಲ್ಲಿ ತೋರಿಸಿ ಅಂತ ಹೇಳ್ತಾನೆ. ಆವಾಗ ಮ್ಯಾನೇಜರ್ ಹೇಳ್ತಾನೆ, ಇಲ್ಲ ಸರ್, ಇದೆಲ್ಲ ಇಷ್ಟೇ ಇರೋದು ಅಂತ ಹೇಳ್ತಾನೆ. ಮ್ಯಾನೇಜರ್ಗೆ ಎಲ್ಲ ಸತ್ಯ ಗೊತ್ತಿರುತ್ತೆ. ಆಗ ಜೀವ ಹೇಳ್ತಾನೆ, ಸರ್ ಇದೆಲ್ಲ ನಾನು ಸರಿ ಮಾಡ್ತೇನೆ ಸರ್, ನಂಗೆ ಸ್ವಲ್ಪ ಟೈಮ್ ಕೊಡಿ ಅಂತ ಹೇಳ್ತಾರೆ. ಆವಾಗ I T officer ಹೇಳ್ತಾರೆ, ಟೈಮ್ ಎಲ್ಲ ಏನೂ ಕೊಡೋಕ್ಕಾಗಲ್ಲ, ಇದೆಲ್ಲ ಏನು ಜೀವ, ಎಷ್ಟು ನಿಮ್ಮ ಒಂದು ಜ್ಯುವೆಲ್ಲರಿ ಶಾಪಿಗೆ ಎಷ್ಟು ಹೆಸರಿತ್ತು, ಆದರೆ ನೀವು ಈ ರೀತಿ ಮಾಡ್ತಿದ್ದೀರಾ, ಏನು ಜೀವ ಇದಲ್ಲ ಅಂತ ಹೇಳ್ತಾ ಇರ್ತಾನೆ. ಇನ್ನು ಈ ಕಡೆ ರಚನಾ ಜೀವನ್ಗೆ ಕಾಲ್ ಮಾಡ್ತಾ ಇರ್ತಾಳೆ. ಯಾಕಂತ ಹೇಳಿದ್ರೆ ಅರ್ಚಕರು ಜೀವನ್ಗೆ ಕಾಲ್ ಮಾಡಿ ಹೇಳಿರ್ತಾರೆ, ಅಮ್ಮ ಇವತ್ತು ಆ ಹೆಂಗಸು ಬರ್ತಿದ್ದಾಳೆ, ರಾತ್ರಿಗೆ ಬರ್ತಾಳೆ ಅವಳು, ನೀವು ಆದಷ್ಟು ಬೇಗ ಇಲ್ಲಿಗೆ ಬರಬೇಕು ಅಂತ ಹೇಳಿರ್ತಾಳೆ. ಅದು ರಚನಾಗೆ ನೆನಪಾಗಿರುತ್ತೆ. ಅವಳು ಜೀವನಿಗೆ ಕಾಲ್ ಮಾಡ್ತಾ ಇರ್ತಾಳೆ, ಆದ್ರೆ ಜೀವ ಫೋನ್ ಪಿಕ್ ಮಾಡ್ತಾನೆ ಇರಲ್ಲ, ತುಂಬ ಟೆನ್ಷನಲ್ಲಿ ಇರ್ತಾಳೆ. ಆಗ ಬಾಲ ಬರ್ತಾನೆ. ಬಾಲ ಬಂದು ಕೇಳ್ತಾನೆ, ಅಲ್ಲ ರಚನಾ ಅವರು ಏನಾಯ್ತು, ಯಾಕೆ ಇಷ್ಟು ಟೆನ್ಷನಲ್ಲಿ ಇದ್ದೀರಾ ಅಂತ ಕೇಳ್ತಾನೆ. ಆಗ ರಚನಾ ಹೇಳ್ತಾಳೆ, ಏನು ಇಲ್ಲ ಬಾಲ, ಸುಮ್ಮನೆ ಜೀವ ಫೋನ್ ರಿಸೀವ್ ಮಾಡ್ತಾ ಇಲ್ಲ, ಏನು ಮಾಡ್ತಿದಾರೋ ಗೊತ್ತಾಗ್ತಿಲ್ಲ, ಎಷ್ಟು ಕಾಲ್ ಮಾಡಿದ್ರು ರಿಸೀವೇ ಮಾಡ್ತಿಲ್ಲ ಅಂತ ಹೇಳ್ತಾಳೆ. ಆವಾಗ ಬಾಲ ಹೇಳ್ತಾನೆ, ಅಯ್ಯೋ ರಚನಾ, ಅದಕ್ಕೆ ಯಾಕೆ ಟೆನ್ಷನ್ ಮಾಡ್ಕೊಳ್ತಿದ್ದೀರಾ, ಅವ್ನು ಫೋನ್ ನೋಡಿಲ್ಲ ಇರಬೇಕು, ಅಥವಾ ಫೋನ್ ಸೈಲೆಂಟಲ್ಲಿರುತ್ತೆ, ಇಲ್ಲಾಂದರೆ ಮೀಟಿಂಗಲ್ಲಿ ಬ್ಯುಸಿ ಇರ್ತಾನೆ ಬಿಡಿ, ಮತ್ತೆ ಅವ್ನು ನೋಡಿದಾಗ ರಿಟರ್ನ್ ಕಾಲ್ ಮಾಡ್ತಾನೆ ಅಂತ ಹೇಳ್ತಾನೆ. ಆಗ ರಚನಾ ಏನು ಟೆನ್ಷನ್ ಆಗ್ತಾಳೆ. ಆಗ ಬಾ ಆಗ ಬಾಲ ಹೇಳ್ತಾನೆ, ರಚನಾ ನೀವೇನಾದರೂ ನನ್ನಿಂದ ಮುಚ್ಚಿಡ್ತಿದ್ದೀರಾ ಅಂತ ಕೇಳ್ತಾಳೆ. ಆವಾಗ ರಚನಾ ಹೇಳ್ತಾಳೆ, ಬಾಲ ಅದೇನಿಲ್ಲ ಬಾಲ ಅಂತ ಹೇಳ್ತಾಳೆ. ಆಗ ಬಾಲ ಹೇಳ್ತಾನೆ, ಆಯ್ತು ಬಿಡಿ ರಚನಾ, ಇತ್ತೀಚೆಗೆ ನೀವು ನನ್ನ ಹತ್ರ ಏನೂ ಹೇಳ್ತಾ ಇಲ್ಲ ಅಂತ ಹೇಳ್ತಾನೆ. ಆಗ ರಚನಾ ಹೇಳ್ತಾಳೆ, ಬಾಲ ಅದು ಏನಾಯ್ತು ಗೊತ್ತಾ ಅಂತ ನಡೆದ ಸ್ಟೋರಿ, ಅರ್ಚಕರು ಹೇಳಿರುವಂಥ ವಿಚಾರ, ನಡೆದ ಸ್ಟೋರಿ ಎಲ್ಲಾನು ಹೇಳ್ತಾಳೆ. ಆವಾಗ ಬಾಲ ಹೇಳ್ತಾನೆ, ಏನು ಹೆಂಗ್ಸ ಅಲ್ಲ, ಈ ಮನೆ ಏನು, ಈ ಮನೆ ಮಾಯದ ಮರ್ಮದ ಮನೆಯ, ಈ ಮನೇಲಿ ಎಷ್ಟೊಂದು ನಿಗೂಢಗಳಿದ್ವಿ ಇದೆ, ನಾವು ಎಲ್ಲಿದ್ದೇವೆ, ನಾವು ನಿಜವಾಗೂ ಇದೇ ಮನೇಲಿ ವಾಸಿಸ್ತಿದ್ದೇವಾ, ಒಂದಲ್ಲ ಒಂದ್ ಸತ್ಯ ಹೊರಗಡೆ ಬರ್ತಾನೆ ಇದೆ, ಇದು ಏನು ಮನೆ, ಇದು ಮನೇನಾ ಅಥವಾ ಮಾಯಾಜಾಲನ, ನಂಗೊಂದು ಅರ್ಥ ಆಗ್ತಿಲ್ಲ ರಚನಾ, ಒಂದು ಐಡಿಯಾ ಮಾಡಿ, ನಿಮಗೆ ಆ ಅಡ್ರೆಸ್ ಗೊತ್ತಿದೆ ಅಲ್ಲ, ನಾನು ಮತ್ತೆ ನೀವು ಹೋಗೋಣ, ಜೀವ ಅವನ ಪಾಡಿಗೆ ಅವ್ನು ಬರಲಿ, ಅವನು ಡಿಸ್ಟರ್ಬ್ ಮಾಡೋದೇ ಬೇಡ ಅಂತ ಹೇಳ್ತಾನೆ. ಆಗ ರಚನಾ ಹೇಳ್ತಾಳೆ, ಅಂದರೆ ಕೃಷ್ಣನ್ ಏನು ಮಾಡೋದು, ಆ ಬೊಂಬೆ ಬಂದು ಬಂದು ಹೆದರ್ಸ್ತಾ ಇದೆ, ಏನು ಮಾಡೋದು ಹಾಗಾದ್ರೆ ಅಂತ ಹೇಳ್ತಾನೆ. ಆವಾಗ ಬಾಲ ಹೇಳ್ತಾನೆ, ಹೌದಲ್ವಾ, ಕೃಷ್ಣನ್ ಏನು ಮಾಡೋದು, ಏನು ಮಾಡೋದು ಅಂತ ಅರ್ಥ ಆಗ್ತಿಲ್ಲ ಅಲ್ವಾ ರಚನಾ ಅಂತ ಹೇಳ್ತಾನೆ. ಆವಾಗ ರಚನಾ ಹೇಳ್ತಾಳೆ, ಪರವಾಗಿಲ್ಲ ಬಿಡಿ, ನೀವು ಕೃಷ್ಣನ್ ನೋಡ್ಕೊಳ್ಳಿ, ನಾನೇ ಒಬ್ಳೇ ಹೋಗಿ ಅಲ್ಲಿ ಏನಾಗ್ತಿದೆ ಅಂತ ಹೇಳ್ಕೊಂಡು ನೋಡ್ಕೊಂಡು ಬರ್ತೇನೆ ಅಂತ ಹೇಳ್ತಾಳೆ. ಇನ್ನು ಬಾಲ ಹೇಳ್ತಾನೆ, ಒಬ್ನೇನಾ ರಚನಾ, ಸ್ವಲ್ಪ ನೀವು ಜಾಗ್ರತೆಯಲ್ಲಿರಿ, ಈ ಮನೆ ತುಂಬಾನೇ ನಿಗೂಢವಾಗಿದೆ, ನಿಮ್ಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಕಷ್ಟ, ನೀವು ಸ್ವಲ್ಪ ಜಾಗ್ರತೆಯಲ್ಲಿರಿ ಅಂತ ಹೇಳ್ತಾನೆ. ಆಗ ರಚನಾ ಹೇಳ್ತಾಳೆ, ಆಯ್ತು ಬಾಲ, ನಾನು ನನ್ನ ಸೇಫ್ಟಿ ನೋಡ್ಕೊಳ್ತೇನೆ, ನಾನು ಹೋಗಿ ಏನಾಗ್ತಿದೆ ಅಂತ ನೋಡಲೇಬೇಕು, ಯಾರು ಈ ಮನೆಗೆ ತೊಂದರೆ ಕೊಡ್ತಿದ್ದಾರೆ ಅನ್ನೋದನ್ನು ನಾನು ನೋಡಲೇಬೇಕು ಅಂತ ಹೇಳಿ ರಚನಾ ಅಲ್ಲಿಂದ ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ನಮ್ಮ curious kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.